ಆತ್ಮೀಯ ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಏಳನೇ ರಾಜ್ಯ ವೇತನ ಆಗಸ್ಟ್ 1ರಿಂದ ಅನುಷ್ಠಾನ ಆಗಲಿದೆ. ಅದರ ಜೊತೆಗೆ ಬಹಳಷ್ಟು ವೀಕ್ಷಕರು ಪಿಂಚಣಿ ಲೆಕ್ಕಾಚಾರ ಮತ್ತು 70 ವರ್ಷ ಮೇಲ್ಪಟ್ಟ ನಿವೃತ್ತಿ ಪಿಂಚಣಿದಾರರ 10% ಇನ್ಕ್ರಿಮೆಂಟ್ ಏನಿದೆ, ಈ 10% ಇನ್ಕ್ರಿಮೆಂಟನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡುವುದು ಅನ್ನೋದರ ಬಗ್ಗೆ ಬಹಳಷ್ಟು ವೀಕ್ಷಕರು ಕೇಳ್ತಾ ಇದ್ದರು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಆ ಒಂದು ಇನ್ಫಾರ್ಮೇಷನನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ ಬಹಳ ಇಂಪಾರ್ಟೆಂಟ್. ಆಲ್ರೆಡಿ ಒಂದು ಇನ್ಫಾರ್ಮೇಷನನ್ನು ನಾನು ಕ್ಯಾಲ್ಕುಲೇಟೆಡ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಏಳನೇ ವೇತನ ಆಯೋಗದ ವರದಿಯ ಪ್ರಕಾರ ಪಿಂಚಣಿ ಲೆಕ್ಕಾಚಾರ ಮಾಡುವುದು ಹೇಗೆ, ಓಕೆ, ಸೊ ಪೆನ್ಷನ್ ಲೆಕ್ಕಾಚಾರ ಮಾಡುವುದು ಹೇಗೆ ಅನ್ನೋದ್ರ ಬಗ್ಗೆ. ಸೊ ಮೊದಲನೇದಾಗಿ ನೀವು ನಿವೃತ್ತಿ ಪಿಂಚಣಿದಾರರಾಗಿದ್ದರೆ ದಿನಾಂಕ 1-7-2022, ಜುಲೈ 1, 2022ಕ್ಕಿಂತ ಮೊದಲು ನಿವೃತ್ತಿರಾದವರಿಗೆ ಮೂಲ ವೇತನ ಏನಿದೆ 31,500 ರೂಪಾಯಿ. ಓಕೆ, ಒಂದು ಎಕ್ಸಾಂಪಲನ್ನು ತೊಗೊಂಡು, ಸೊ ಇಲ್ಲಿ ನಾನು ಒಂದು ಎಕ್ಸಾಂಪಲನ್ನು ತೊಗೊಂಡಿದ್ದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಒಬ್ಬ ಪಿಂಚಣಿದಾರರ 2022ರ ಮೂಲ ವೇತನ 31,500 ರೂಪಾಯಿ ಇದೆ ಅಂದ್ಕೊಳ್ಳೋಣ. ಓಕೆ, ಸೊ 31,500 ರೂಪಾಯಿ ಮೂಲ ವೇತನ ಇದೆ, ಬೇಸಿಕ್ ಪೇ 2022 ಜುಲೈ 1ರಂದು. ಸೊ ಇಲ್ಲಿ ನಾವು ಪಿಂಚಣಿ ಲೆಕ್ಕಾಚಾರವನ್ನು ಮಾಡ್ತಾ ಇದ್ದೀವಿ ನೋಡಿ. 2022ರ ಪ್ರಕಾರ ನಿಮ್ಮ ಬೇಸಿಕ್ ಪೇ ಎಷ್ಟಿದೆ ಅಂತ ನೀವು ಬರ್ಕೋರಿ. ಅದಕ್ಕೆ 31% DA ಎಷ್ಟಾಗುತ್ತೆ? 31,500ಕ್ಕೆ 31% DA ಅಂದರೆ 9,765 ರೂಪಾಯಿ ಆಗುತ್ತೆ. ಅದರ ಜೊತೆಗೆ ನೀವು ಕೂಡ 31% DA ತೊಗೋರಿ ನಿಮ್ಮ ಬೇಸಿಕ್ಗೆ. ಫಿಟ್ಮೆಂಟ್ 27.5% ಫಿಟ್ಮೆಂಟ್ ತೊಗೋರಿ. ಸೊ ಈಗ ನಾನು 31,500 ರೂಪಾಯಿಗೆ ಎಷ್ಟಾಗ್ತಾ ಇದೆ ಫಿಟ್ಮೆಂಟ್ ಅಂದರೆ 8,663 ರೂಪಾಯಿ ಆಗ್ತಾಯಿದೆ. ಓಕೆ, ಸೊ ಈ ಮೂರನ್ನು ನಾವು ಎಷ್ಟು, ಇದು 1 + 2 + 3, ಈ ಮೂರನ್ನು ಕೂಡಿಸಿದಾಗ ನಮ್ಮ ಒಟ್ಟು ಪಿಂಚಣಿಯ ಮೊತ್ತ ಬರೋದು 49,928 ರೂಪಾಯಿ. ಓಕೆ, 1 + 2 + 3 ಈ ಮೂರನ್ನು ಯಾಕಂದರೆ ಈಗ ಆಲ್ರೆಡಿ DA merge ಆಗಿದೆ as per 7th pay commission. So ಹಾಗಾಗಿ ನಮ್ಮ ಮೂಲ ವೇತನಕ್ಕೆ 31% DA merge ಮಾಡಿ ಫಿಟ್ಮೆಂಟನ್ನು ಅಪ್ಲೈ ಮಾಡಿದರೆ ಟೋಟಲ್ ಆಗಿ ಬರ್ತಾ ಇರೋದು 49,928 ರೂಪಾಯಿ. ಸೊ ಈಗ ನೀವು 70 ವರ್ಷಕ್ಕಿಂತ ಮೇಲ್ಪಟ್ಟ ಪಿಂಚಣಿದಾರರಾದರೆ ನೀವು 10% ಹೆಚ್ಚುವರಿ ಪಿಂಚಣಿಯನ್ನು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಈಗ ಈ ಒಟ್ಟು ಪಿಂಚಣಿ ಏನಿದೆ ಈ ಮೂರನ್ನು ಆ್ಯಡಪ್ ಮಾಡಿದಾಗ ಎಷ್ಟು ಪಿಂಚಣಿ ಬರುತ್ತೆ, ಇದಕ್ಕೆ 10%ನ್ನು ತೊಗೊಂಡ್ರೆ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಬಂದರೆ, ಸೊ ಈಗ ಇದಕ್ಕೆ I think ಇದಕ್ಕೆ ಕ್ಯಾಲ್ಕುಲೇಟ್ ಮಾಡಿದರೆ ಪಿಂಚಣಿ ನಿಮಗೆ 10% ಅಲ್ಲ, ನಿಮ್ಮ ಬೇಸಿಕ್ನ 10% ಅಂತ ಹೇಳ್ತಾ ಇದ್ದಾರೆ. ಸೊ 2022ರಲ್ಲಿ ನನ್ನ ಮೂಲ ವೇತನ ಎಷ್ಟಿತ್ತು? ನಮ್ಮ ಮೂಲ ವೇತನ 31,500 ರೂಪಾಯಿ. ಇದರ 10%ನ್ನು ನಾವು ತೊಗೊಂಡ್ರೆ ಎಷ್ಟಾಗ್ತಾ ಇದೆ? 3,150 ರೂಪಾಯಿ ಆಗ್ತಾಯಿದೆ.
ಓಕೆ, ನಿಮ್ಮ ಬೇಸಿಕ್ನ 10% ತೊಗೋಬೇಕಾಗುತ್ತೆ ನೀವು. ನೀವು ಗ್ರಾಸ್ ಸ್ಯಾಲ್ರಿನ ತೊಗೋಬಾರ್ದು. 31% DA ಮತ್ತು ಫಿಟ್ಮೆಂಟ್ ಆ್ಯಡ್ ಮಾಡಿದ ಮೇಲೆ 10% ತೊಗೋಬಾರ್ದು. ನಿಮ್ಮ ಮೂಲ ವೇತನದ 10%ನ್ನು ತೊಗೊಂಡ್ರೆ 3150 ರೂಪಾಯಿ. ಸೊ ನಿವೃತ್ತಿ ಒಟ್ಟು ವೇತನ ಎಷ್ಟಾಗುತ್ತೆ? 53,078 ರೂಪಾಯಿ. ಓಕೆ, ಸೊ ಈ ಮೊತ್ತಕ್ಕೆ ಚಾಲ್ತಿ ಇರುವ DA ಎಷ್ಟಿದೆ ಈಗ? ಮತ್ತೆ ಚಾಲ್ತಿಯಲ್ಲಿ DA ಎಷ್ಟಿದೆ? 2024 ಆಗಸ್ಟ್ 1ರ ಪ್ರಕಾರ 8.5% ಮತ್ತೆ DA ಇದೆ. ಸೊ ಈ 53,078 ರೂಪಾಯಿಗೆ ಮತ್ತೆ 8.5% DAಯನ್ನು ಆ್ಯಡ್ ಮಾಡಿದರೆ ಟೋಟಲ್ ಆಗಿ ನಿಮಗೆ ಗ್ರಾಸ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಲೆಕ್ಕ ಸಿಗುತ್ತೆ. ಇದೇ ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಅದರ ಜೊತೆಗೆ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.